Hi hello friends, welcome back to our channel. ಸ್ನೇಹಿತರೆ, ಹಬ್ಬ ಹರಿದಿನಗಳಲ್ಲಿ ನೀವು ಚಿನ್ನ ಖರೀದಿಸಬೇಕು ಅಂತ ಅಂದ್ಕೊಂಡಿದ್ರೆ, ಈ ಒಂದು ವಿಷಯಗಳ ಬಗ್ಗೆ ತಿಳಿಯದಿದ್ರೆ ನೀವು ಖಂಡಿತವಾಗಿಯೂ ಕೂಡ ಹಣವನ್ನು ಕಳ್ಕೊಳ್ತೀರಾ. ಹಾಗಾದರೆ ಯಾವ ವಿಚಾರಗಳನ್ನು ಆಭರಣ ಖರೀದಿಗೂ ಮೊದಲು ತಿಳ್ಕೊಳ್ಬೇಕು, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಹಿಂದೂ ಸಂಪ್ರದಾಯದಲ್ಲಿ ವಿಜಯದಶಮಿಯಂದು ಚಿನ್ನವನ್ನು ಖರೀದಿ ಮಾಡೋದು ಅತ್ಯಂತ ಶುಭ ಅಂತ ಹೇಳಬಹುದು. ಸೊ ಈ ಒಂದು ಶುಭ ಸಂದರ್ಭದಲ್ಲಿ ಚಿನ್ನವನ್ನ ಮನೆಗೆ ತರೋದು ಸಂಪತ್ತು, ಸಮೃದ್ಧಿ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಮನೆಗೆ ಹೊತ್ತು ತಂದಂತೆ ಅಂತ ನಂಬಲಾಗುತ್ತೆ. ಹೀಗಾಗಿ ಮಹಿಳೆಯರು ಹೊಸ ಚಿನ್ನಾಭರಣವನ್ನ ತಮ್ಮ ಜೀವನಕ್ಕೆ ಸುಖ, ಸಂತೋಷ, ಸಂಪತ್ತನ್ನ ಹೊತ್ತು ತರುವಂತೆ ಖರೀದಿ ಮಾಡ್ತಾರೆ. ಆದರೆ ಚಿನ್ನವನ್ನ ಖರೀದಿ ಮಾಡೋದಕ್ಕೂ ಮೊದಲು, ಅದರಲ್ಲೂ ಹಬ್ಬದ ಸೀಸನ್ಗಳಲ್ಲಿ ಚಿನ್ನವನ್ನ ಖರೀದಿ ಮಾಡೋದಕ್ಕೂ ಮೊದಲು ಯೋಚನೆಯನ್ನ ಮಾಡಬೇಕಾಗತ್ತೆ. ಹಬ್ಬದ ದಿನಗಳಲ್ಲಿ ಚಿನ್ನದ ಬೇಡಿಕೆ ಹೆಚ್ಚಿರೋದ್ರಿಂದ ಬೆಲೆ ಕೂಡ ಏರಿಕೆಯಾಗುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಮಾರುಕಟ್ಟೆಯಲ್ಲಿ ಚಿನ್ನದ ದರ ಸಾಮಾನ್ಯಕ್ಕಿಂತ ಹೆಚ್ಚಬಹುದು. ಹಾಗಾಗಿ ಖರೀದಿಗೂ ಮೊದಲು ಚಿನ್ನದ ದರವನ್ನು ಒಮ್ಮೆ ಹೋಲಿಕೆ ಮಾಡಿ ನೋಡಿ. ಇನ್ನು ನಿಮ್ಮ ಬಜೆಟ್ ಅನ್ನು ಗಮನದಲ್ಲಿಟ್ಟುಕೊಂಡು ಆರ್ಥಿಕ ಸ್ಥಿತಿಯನ್ನು ಪರಿಗಣಿಸಿ ಅನಗತ್ಯ ಖರ್ಚುಗಳನ್ನು ತಪ್ಪಿಸ್ತಾ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನೀವು ಚಿನ್ನ ಖರೀದಿ ಮಾಡೋದು ಉತ್ತಮ. ಇನ್ನು ಹಾಲ್ಮಾರ್ಕ್ ಚಿನ್ನವನ್ನು ಖರೀದಿ ಮಾಡಿದ್ರೆ ಗುಣಮಟ್ಟ ಚೆನ್ನಾಗಿರುತ್ತೆ. ಚಿನ್ನಾಭರಣ ಕೇವಲ ಆಭರಣ ಮಾತ್ರ ಅಲ್ಲ, ಇದು ಸುರಕ್ಷತೆಯ ಹೂಡಿಕೆ ಕೂಡ ಆಗಿರುತ್ತೆ. ಹೀಗಾಗಿ ಮಾರುಕಟ್ಟೆಯಲ್ಲಿ ಅಸ್ಥಿರತೆ ಇದ್ದಾಗ ಅಥವಾ ಆರ್ಥಿಕ ತಲ್ಲಣಗಳ ಸಮಯದಲ್ಲಿ ಚಿನ್ನವು ಭದ್ರ ಹೂಡಿಕೆಯಾಗಿರುತ್ತೆ. ಹೀಗಾಗಿ ಚಿನ್ನದ ಬೆಲೆಗಳು ಮಾರುಕಟ್ಟೆಯ ಪರಿಸ್ಥಿತಿಗೆ ಅನುಗುಣವಾಗಿ ಏರಿಳಿತಗೊಳ್ತಾ ಇರುತ್ತೆ. ಹೀಗಾಗಿ ಇದನ್ನ ನೆನಪಿನಲ್ಲಿಟ್ಕೊಂಡು ನೀವು ಚಿನ್ನವನ್ನ ಖರೀದಿ ಮಾಡಬೇಕಾಗತ್ತೆ. ಸಂಪ್ರದಾಯವನ್ನ ಪಾಲಿಸೋದ್ರ ಜೊತೆಗೆ ಬುದ್ಧಿವಂತಿಕೆಯಿಂದ ನಿರ್ಧಾರಗಳನ್ನು ತೆಗೆದುಕೊಂಡು ಚಿನ್ನವನ್ನ ಖರೀದಿ ಮಾಡೋದು ಉತ್ತಮ ಅಂತ ಅನ್ಸಿದ್ರೆ ಖಂಡಿತವಾಗಿಯೂ ಕೂಡ ಚಿನ್ನದ ಬೆಲೆ ಹಾಲ್ಮಾರ್ಕ್ ಅಂದ್ರೆ ಗುಣಮಟ್ಟವನ್ನ ಪರಿಶೀಲಿಸಿ ಬೆಲೆ ಏರಿಳಿತಗಳನ್ನ ಗಮನದಲ್ಲಿಟ್ಕೊಂಡು ಚಿನ್ನವನ್ನ ಖರೀದಿ ಮಾಡಿದ್ರೆ ನಿಮ್ಮ ಆದಾಯಕ್ಕನುಗುಣವಾಗಿ ಚಿನ್ನವನ್ನ ನೀವು ಸೇವ್ ಮಾಡಿ ಇಡಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.